ಸಾವಿರಾರು ವರ್ಷಗಳಿಂದ ನಮ್ಮನ್ನ ಕೀಳು ಜಾತಿ, ಶೂದ್ರ, ಅಸ್ಪೃಶ್ಯ.
ನಮ್ಮ ಹೆಸರು ಅಲ್ಲ, ನಮ್ಮ ಹೋರಾಟ ಗುರುತು ಆಗಲಿ. ಶಿಡ್ಲಘಟ್ಟದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿಎನ್ ವೆಂಕಟೇಶ್ ತಾಲೂಕು ಶಾಖೆ ಉದ್ಘಾಟನೆಯಲ್ಲಿ ನುಡಿದರು. ಚಳುವಳಿಗೆ ಮುಖ ಕೊಟ್ಟವರು ಮರೆಯಾಗಬಾರದು. ನಾವು ಸಮಾಜದಿಂದ ಏನೂ ಬಯಸಿಲ್ಲ, ಆದರೆ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಬೇಕು, ವಿದ್ಯಾರ್ಥಿಗಳಿಗೆ ಪುಸ್ತಕ ಬೇಕು, ಜನರ ನೋವಿಗೆ ಸಾಂತ್ವನ ಬೇಕು. ಇದುವೇ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಧ್ವನಿ, ಅಜೆಂಡಾ. ಶಿಡ್ಲಘಟ್ಟ ನಗರದ ಇಂದಿರಾ ಕ್ಯಾಂಟೀನ್ನಿಂದ ಪಾದಯಾತ್ರೆಯ ಮೂಲಕ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ನೂರಾರು ಭೀಮವಾದ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಮೊದಲನೆಯದಾಗಿ ನಗರದಲ್ಲಿರುವ ರೈಲ್ವೆ ಸ್ಟೇಷನ್ ಬಳಿ ಇರುವ ಭೀಮವಾದ ದಲಿತ ಸಂಘರ್ಷ ಸಮಿತಿ ನಾಮಫಲಕಕ್ಕೆ ಪುಷ್ಪಾರ್ಚನೆ ಮಾಡಿ ಜೈ ಭೀಮ್ ಘೋಷಣೆಗಳು ಕೂಗಿ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಿದರು. ನಂತರ ನಗರದ ಪ್ರವಾಸ ಮಂದಿರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಹಾಗೂ ಗರ್ಭಿಣಿ ದಲಿತ ಮಹಿಳೆಯರಿಗೆ ಮೂರು ಸಾವಿರ ಧನ ಸಹಾಯ ಮಾಡಿದರು. ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿ ಎನ್ ವೆಂಕಟೇಶ್ ಮಾತನಾಡಿ, ನಮ್ಮ ಚಳುವಳಿಗೆ ಹೆಸರು ಬೇಕಾಗಿಲ್ಲ, ಜನರು ನಮ್ಮ ಕೆಲಸ ನೋಡಲಿ, ಯಾವ ಗ್ರಾಮ ನೋವು ಹೇಳುತ್ತದೋ ಅಲ್ಲಿ ನಾವು ಇರಬೇಕು. ಆ ನಿಟ್ಟಿನಲ್ಲಿ ಶಿಡ್ಲಘಟ್ಟದ ಪ್ರತಿ ಗ್ರಾಮ ಹೋಬಳಿ ಮಟ್ಟದಲ್ಲಿ ಚಳುವಳಿ ಬಲಿಷ್ಠವಾಗಿ ಬೆಳೆಯಬೇಕು. ಅದರ ಭಾಗವಾಗಿ ಇಂದು ಶಿಡ್ಲಘಟ್ಟದಲ್ಲಿ ಬಂದಿರುತ್ತೇನೆ. ನಮ್ಮ ಸಂಘಟನೆಯ ಅಜೆಂಡಾ ಒಂದೇ, ದಲಿತ ಗರ್ಭಿಣಿ ಸ್ತ್ರೀಯರಿಗೆ ಪೌಷ್ಟಿಕ ಆಹಾರ ಕೊರತೆ ಆಗಬಾರದೆಂದು ಮೂರು ಸಾವಿರ ಹಣ ನೀಡುತ್ತಿದ್ದೇವೆ. ಚಳುವಳಿಯಲ್ಲಿರುವಂತಹ ಮೃತಪಟ್ಟರೆ ಅವರಿಗೂ ಸಹ ಮೂರು ಸಾವಿರ ನೀಡುತ್ತೇವೆ. ಅದರ ಜೊತೆಗೆ ದಲಿತ ಸಮುದಾಯದ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಹಿಂದುಳಿದಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಸಿಗಬೇಕೆಂಬ ಆಸೆಯಿಂದ ಪುಸ್ತಕ, ಪೆನ್ ನೀಡಿ ಪ್ರೋತ್ಸಾಹ ಮಾಡುವುದೇ ನಮ್ಮ ಗುರಿ ಎಂದು ಹೇಳಿದರು.
ಜೈ ಭೀಮ್. ಏನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕ ತಾಲೂಕು ಸಮಿತಿ ಹೋಬಳಿಗಳ ಸಮಿತಿ ಮಾಡ್ಬೇಕಂತೇಳಿ ನಮ್ಮ ನಾಗವೇಣಕ್ಕನವರು, ಆಮೇಲೆ ಜಿಲ್ಲಾ ಸಂಚಾಲಕರು ಮಧು, ಶ್ಯಾಮು, ಎಲ್ಲ ಸಿಲ್ಘಟ್ಟದವರು ಎಲ್ಲರೂ ಕರೆದಿದ್ದಾರೆ. ಇವತ್ತು ಕಾರ್ಯಕ್ರಮ ನಾವು ಬಸ್ ಸ್ಟ್ಯಾಂಡಿಂದ ಮೈನ್ ರೋಡಿಂದ ಸುಮಾರು ಒಂದು ಕಿಲೋಮೀಟ್ರ್ ಇಲ್ಲಿ ಬಾಬಾ ಸಾಹೇಬರು ಪುತ್ಳಿಗೆ ಹೂವು ಹಾಕೊಂಡು ಇಲ್ಲಿ ಐ ಬಿಯಲ್ಲಿ ಸೇರಿದ್ರಿ. ಇವತ್ತು ಸೇರಿರೋ ದಿನ ಏನಂದರೆ, ಪ್ರತಿಯೊಂದು ನಮ್ಮ ಚಳುವಳಿಯಿಂದ ಒಂದು ಪೋಸ್ಟ್ಗಳು ಅನೌನ್ಸ್ಮೆಂಟ್ ಮಾಡ್ಬೇಕಂತೇಳಿ ನಾವು ಇವತ್ತು ಇಲ್ಲಿ ಬಂದಿದ್ದೀರಿ. ತಾಲೂಕು ಲೀಡರ್ಗಳಾಗಿರ್ಬೋದು, ಹೋಬ್ಳಿ ಆಗಿರ್ಬೋದು, ನಮಗೆ ಪ್ರತಿಯೊಂದು ತಾಲೂಕಲ್ಲಿ ನಾವು ಚಳುವಳಿ ಕಟ್ಟಬೇಕು, ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಚಳುವಳಿ ಕಟ್ಟಬೇಕು ಅಂತೇಳಿ ನಾವು ಬಂದಿದ್ದೀರಿ. ಇವತ್ತು ನಮ್ಮ ಚಳುವಳಿಯಿಂದ ಸುಮಾರು ಯೋಜನೆಗಳಂದರೆ ಒಂದು ಮೂರು ಯೋಜನೆಗಳು ನಾವು ತೀರ್ಮಾನಗಳು ತಗೊಂಡಿದ್ದೀರಿ. ಈ ಹೆಣ್ಣು ಮಕ್ಕಳು ಡೆಲಿವರಿ ಆದರೆ ಅವ್ರಿಗೊಂದು ಮೂರು ಸಾವಿರ ರೂಪಾಯಿ, ಆಮೇಲೆ ನಮ್ಮ ಚಳುವಳಿಯಿಂದ ಯಾರನ್ನ ತೀರೋದ್ರೆ ಮೂರು ಸಾವಿರ ರೂಪಾಯಿ ನಮ್ಮ ಚಳುವಳಿ ಕಡೆಯಿಂದ ಕೊಡ್ತಾಯಿದ್ದೀರಿ. ಆಮೇಲೆ ನೆಕ್ಸ್ಟು ದಿನಗಳಲ್ಲಿ ಸ್ಕೂಲ್ ಮಕ್ಕಳಿಗೆ ಪ್ರತಿಯೊಂದು ಮಕ್ಕಳಿಗೆ ಬಡ ಮಕ್ಕಳಿಗೆ ಬುಕ್ಸ್ ಕೊಡ್ಬೇಕಂತೇಳಿ ತೀರ್ಮಾನಗಳು ಹಾಕೊಂಡಿದ್ದೀರಿ. ನೆಕ್ಸ್ಟು ಸ್ಕೂಲ್ ಓಪನ್ ಆದಮೇಲೆ ಎಲ್ಲ ಇಲ್ಲಿ ಏನು ನಮ್ಮ ಲೀಡರ್ಗಳಿದ್ದಾರೋ ಲೀಡರ್ ಮುಖಾಂತರ ಸ್ಕೂಲ್ ಒಳಗಡೆ ಹೋಗಿ ಮಕ್ಕಳಿಗೆ ಬುಕ್ಸ್ ಕೊಡ್ಬೇಕಂತೇಳಿ ನಾವು ನಮ್ಮ ಇದು ಯೋಜನೆಗಳು ಒಂದು ಇದು ಮಾಡ್ಕೊಂಡಿದ್ದೀರಿ. ಯಾಕಂದರೆ ತುಂಬ ನಾವೆಲ್ಲ ಓದೋ ಟೈಮಲ್ಲಿ ನಮಗೆ ಬುಕ್ಸ್ಗಳು ಅನ್ನೋದೇ ಇರ್ತಾ ಇರಲ್ಲ, ಕೊಡ್ಸೋಕ್ಕೂ ನಮ್ಮ ಮನೇಲಿ ಯತ್ನ ಆಗ್ತಾ ಇರಲ್ಲ. ಅದರಿಂದ ನಮ್ಮ ಚಳುವಳಿ ಕಡೆಯಿಂದ ಏನಾದರೂ ಒಂದು ನಮ್ಮ ಜನಾಂಗಕ್ಕೆ ಒಳ್ಳೇದು ಮಾಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ದೀರಿ. ಆದರೆ ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ಮನೆಯಲ್ಲಿನೂ ನಮ್ಮ ಚಳುವಳಿಗಳಿರಬೇಕು. ಎಲ್ಲ ಕಡೆನೂ ನಾವು ಭೀಮವಾದ ದಲಿತ ಸಂಘರ್ಷ ಸಮಿತಿ ಎಲ್ಲ ಕಡೆ ನಮ್ಮ ಬ್ಲೂ ಬಾವುಟನ ಆರಿಸ್ಬೇಕಂತೇಳಿ ನಾವು ಹೊರಟಿದ್ದೀರಿ. ಯಾಕಂದರೆ ಇವತ್ತು ಇಪ್ಪತ್ತ್ಮೂರು ಜಿಲ್ಲೆಯಲ್ಲಿ ನಮ್ಮ ಚಳುವಳಿ ಇದೆ. ಇನ್ನೂ ಹೆಚ್ಚಿನ ದಿನಗಳಲ್ಲಿ ಇನ್ನೂ ಏನು ಬಾಕಿ ಜಿಲ್ಲೆಗಳು ಅವು ಭರ್ತಿ ಮಾಡ್ತೀರಿ. ಹಳ್ಳಿ ಕಡೆ ಬಡತನ, ಹಳ್ಳಿ ಕಡೆ ನಮ್ಮ ಲೀಡರ್ಗಳನ್ನ ಮುಖಾಂತರ, ಯಾಕಂದರೆ ಮನೆ ಮನೆಗೆ ಹೋಗಿ ಅವ್ರ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅವರು ಅವ್ರ ಆಶಯಗಳೇನೈತೆ, ಅವ್ರ ಕನಸುಗಳೇನಿದೆ, ಬಾಬಾ ಸಾಹೇಬ್ರ ಕನಸು. ಯಾಕಂದರೆ ಅವರು ತುಂಬ ನೋವಿಂದ ಕಷ್ಟ ಬಿದ್ದು ಬಾಬಾ ಸಾಹೇಬರು ನಮಗೆ ಒಂದು ಕೊಡುಗೆನ ಬಿಟ್ಟು ಹೋಗಿದ್ದಾರೆ. ಆ ಕೊಡುಗೆನ ನಾವು ನೆನ್ಕೊಂಬೇಕು. ಆದರೆ ಬಾಬಾ ಸಾಹೇಬ್ರನ್ನ ಅವ್ರ ಕನಸುಗಳನ್ನ ನಾವು ನೆನೆಸ್ಕೊಂಡು ಮುಂದೆ ಅಜ್ಜಿಗಳಿಕ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಬಾಬಾ ಸಾಹೇಬರು ಸುಮಾರು ನಮಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೊಡುಗೆಯನ್ನು ಕೊಟ್ಬಿಟ್ಟು ಹೋಗ್ಯಾರೆ. ಅದನ್ನು ನಾವು ಬಳಸ್ಕೊಳೋ ರೀತಿಯಲ್ಲಿ ಬಳಸ್ಕೊಂಡು ನಮ್ಮ ಜನಾಂಗಕ್ಕೆ ಏನು ಸರ್ಕಾರದಿಂದ ಏನು ಇದು ಸಿಕ್ಕಬೇಕು ಅದನ್ನು ಕೊಡಿಸ್ಬೇಕಂತೇಳಿ ಪ್ರತಿಯೊಂದು ಹಳ್ಳಿ ಕಡೆ ಹೋಗಿ ಅವ್ರಿಗೆ ಒಳ್ಳೆ ಚಳುವಳಿಗಳು ಕಟ್ಟಿ ಅವ್ರಿಗೆ ಒಳ್ಳೆ ದಿನಗಳಲ್ಲಿ ನಮ್ಮ ಚಳುವಳಿಯಿಂದ ಒಳ್ಳೆ ಇದು ಮಾಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ದೀರಿ. ಇವತ್ತು ನಾವು ಶಿಡ್ಲಘಟ್ಟದಲ್ಲಿ ಸೇರಿರೋದು ತಾಲೂಕು ಕಮಿಟಿಗಳು, ಹೋಬಳಿ ಕಮಿಟಿಗಳೆಲ್ಲ ಆಯ್ಕೆ ಮಾಡಿ ಅವ್ರಿಗೊಂದು ಜವಾಬ್ದಾರಿಗಳು ಕೊಟ್ಟು ಮುಂದಿನ ದಿನದಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪ್ರೋಗ್ರಾಮ್, ದೊಡ್ಡ ಪ್ರೋಗ್ರಾಮೇ ಮಾಡ್ಬೇಕಂತೇಳಿ ತೀರ್ಮಾನಗಳು ಹಾಕೊಂಡಿದ್ದೀರಿ. ಅದನ್ನು ನಾವು ಮುಂದಿನ ದಿನಗಳ ಡೇಟ್ ಫಿಕ್ಸ್ ಮಾಡ್ತೀರಿ. ಇವತ್ತು ಎಲ್ಲ ಕರೆದು ನನ್ನ ಭೀಮ ಸಂಬಂಧಿಕರು, ನನ್ನ ಬಂಧುಗಳು, ನನ್ನ ಎಲ್ಲ ಇಲ್ಲಿರೋ ಜಿಲ್ಲೆ ಜ ಲೀಡರ್ಗಳೆಲ್ಲರಿಗೂ ನನ್ನ ಭೀಮ ವಂದನೆಗಳು ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋ ಜೈ ಭೀಮ್, ಜೈ ಭಾರತ್ ಮಾತ್. ನನ್ನ ಹೆಸರು ಬಿ ಎನ್ ವೆಂಕಟೇಶ್, ರಾಜ್ಯ ಸಂಚಾಲಕರು.
ಸಮಾನತೆಗಾಗಿ, ಸಾಮಾಜಿಕ ನ್ಯಾಯ ಮತ್ತು ಶಿಕ್ಷಣಕ್ಕಾಗಿ ಹೋರಾಡಿದ ಬಾಬಾ ಸಾಹೇಬರ ಆದರ್ಶದ ನಡುವೆ ಡಾಕ್ಟರ್ ವೆಂಕಟೇಶ್ ಅವರಿಗೆ ಡಾಕ್ಟರೇಟ್ ಪದವಿ ಲಭಿಸಿದ್ದು, ಶಿಡ್ಲಘಟ್ಟ ಶಾಖೆಯು ಅದಕ್ಕೆ ಗೌರವ ಸಲ್ಲಿಸಿದರು. ವಿದ್ಯಾರ್ಥಿಗಳ ಗಾಯನ, ನೃತ್ಯ, ಹಾಡುಗಳ ಪ್ರದರ್ಶನ ಎಲ್ಲವೂ ಒಂದು ಚಳುವಳಿಯ ಉತ್ಸಾಹದ ನೀಡಿತು. ಈ ಸಂದರ್ಭದಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷೆ ನಾಗವೇಣಿ, ಜಿಲ್ಲಾಧ್ಯಕ್ಷ ಮಧುಕುಮಾರ್, ಉಪಾಧ್ಯಕ್ಷ ಶ್ಯಾಮ್, ತಾಲೂಕು ಅಧ್ಯಕ್ಷ ಸುಬ್ರಹ್ಮಣಿ, ಬೆಂಗಳೂರು ಗ್ರಾಮಾಂತರ ಸಂಚಾಲಕಿ ದಿವ್ಯಾ ಕೆವೈ, ಸಂಗೀತಾ ಮಂಜುನಾಥ್, ಚಿಂತಾಮಣಿ ಅಧ್ಯಕ್ಷ ಬಾಲು ಬಾಬು ಸೇರಿದಂತೆ ಹಲವಾರು ಭೀಮವಾದ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಬಾಮ್ಮ.
ಸಮಿತಿಗೆ, ಬಿ ಎನ್ ವೆಂಕಟೇಶ್ ಅವರ ಹೋರಾಟಕ್ಕೆ, ಬಿ ಎನ್ ವೆಂಕಟೇಶ್ ಅವರ ಹೋರಾಟಕ್ಕೆ.